ಎಫ್ ಆರ್ ಆಗೋದಲ್ಲ ಒಳಗೆ.
ಹ್ಞೂ ಬಿತ್ತಾಕತ್ತಿದ್ದೀವಿ ಸರ್ ನಾವು.
ಹಾಂ ಹ್ಞೂ
ಬಿತ್ತು ಮುಂದೆ ಇವರು ಬಂದ್ರಿ. ಬಂದು ಇಲ್ಲ ನಮ್ದು ಅದು ರಂಟಿ ಗೊಬ್ಬರ ಹಾಕಿದ್ರು ಅವರು, ಅದು ರೊಕ್ಕ ಕೊಟ್ಟು ಇದನ್ನು ಮಾಡಿರಿ ಅಂತಂದ್ರು. ಅದಕ್ಕೆ ಇಲ್ಲ ನಾವು ಅವಾಗ ಅವ್ರ ಅಪ್ಪರನ್ನ ಕರ್ಕೊಂಡು ಹೋಗಿದ್ರಂತ್ರಿ ಅಲ್ಲಿ ಅವ್ರ ಮನೆಗೆ, ಹೊಲಕ್ಕೆ, ಹೊಲ್ದವ್ರ ಮನೆಗೆ. ಅವ್ರು ಇಲ್ಲ ನಾವು ಅಲ್ಲಿ ಹೋಗಿದ್ವಿ, ಅವ್ರು ಕೊಡಾಕತ್ರ ನೀವು ಇಸ್ಕೊಂಡಿಲ್ಲ, ಅಲ್ಲಿ ಅವ್ರಿಗೆ ಕೊಟ್ಟು ಬಂದೀನಿ ಅಂತಂದ್ರಂತೆ. ಅಂದ್ಕೊಟ್ಟಾಗ ಇವ್ರು ಫೋನ್ ಮಾಡಿ ಅವ್ರಿಗೆ ಫೋನ್ ಮಾಡಿ ಮಾತಾಡಿಸಿ ಅವ್ರಿಗೆ ಫೋನ್ಪೇ ಹಾಕ್ಸಿದ್ರು ಅವರು.
ಹ್ಞೂ
ಅವ್ರು ಹಾಕ್ಸಿದ್ರು, ನಾವು ಬಿತ್ತಕ್ಕೆ ಶುರು ಮಾಡಿದ್ವಿ ರೀ. ಬರೋ ಮ ಹೊಳ್ಳಿ ಹೋಗಿ ಬರೋ ಮಟ್ಟ ಅಂದ್ರೆ ಅವ್ರು ಎದೆಗೆ ಒದ್ರು ಅವರು.
ಹ್ಞೂ ನೀವು ಆ ಕಡೆ ಬಿತ್ತಾಕತ್ತೀರಿ, ಈ ಕಡೆ ಹೊಡೆದಾರ.
ಹ್ಞೂ ಅಷ್ಟೇ ರೀ. ಹಾಂ, ಎದೆಗೆ ಒದ್ದಾರ ರೀ.
ಹ್ಞೂ ಇಬ್ಬರ.
ಎದಿಗೆ ಒದ್ದಿದ್ದ ಇವ್ರು ಹಿಂಗೆ ಹೊಳ್ಳಿ ಬರೋ ಮುಂದೆ ಎದಿಗೆ ಒದ್ದಿದ್ದು ಕ ಇವ್ರ
ಹ್ಞೂ ಹ್ಞೂ ನೋಡೀವಿ ರೀ.
ಹ್ಞೂ ಹಾಂ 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 ಹಾಂ
ಪ್ರತ್ಯಕ್ಷದರ್ಶಿ ಸರ್ ಇವ್ರು ನೋಡಿದ್ದ.
ಹ್ಞೂ
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಹಾಂ ಹಾಂ ಯಾರು ಹಿಡ್ಕೊಂಡಿದ್ರು, ಏನಾಗ್ತದೆ?
ಹ್ಞೂ ಏನು ಯಾರು ಏನು ಹಿಡ್ಕೊಂಡಿಲ್ಲ ರೀ.
ಹಾಂ
ಹಿಂಗೆ ಮಾತಾಡ್ಕೊತ ನಿಂತಿದ್ರು ಅವರು.
ಹಾಂ
ಮಾತಾಡ್ಕೊಂತ ನಿಂತು ನಿಂತವ್ರು ಎದೆ ಅವ ಅವ್ರ ಮಗ ಎದೆಗೆ ಒದ್ದಾರ.
ಹ್ಞೂ
ಹ್ಞೂ
ಎದಿಗೆ ಒದ್ದ.
ಒದ್ದಿದ್ದಕ್ಕೆ ಇದು ಡೆತ್ ಆಗೈತೆ.
ಹ್ಞೂ ಡೆತ್ ಏನಾಗಿದ್ದಿಲ್ಲ ರೀ ಅವರಲ್ಲಿ.
ಹಾಂ
ಅವರು ಎದೆ ನುಸಾಕತ್ತೈತೆ ನನಗೆ, ದವಾಖಾನಿಗೆ ಹೋಕ್ಕೇನೆ ನಾನು, ನೀವು ಇದಟ್ಟು ಬಿತ್ಕೊಂಬರ್ರಿ ಅಂತ ನಮ್ಗೆ ಹೇಳಿ ಈ ಕಡೆ ಬಂದ್ರು.
ಹ್ಞೂ ಇಲ್ಲಿ ಬರುತ್ತಲ್ಲ ದವಾಖಾನೆಗೆ ಹೋಗುವಾಗ ಜೀವ ಹೋಗೈತೆ.
ಇಲ್ಲ ಇಲ್ಲ, ಇಲ್ಲಿ ಬರುತ್ತಲ್ಲ ಸರ್, ಅಲ್ಲೇ ಹೊಲದ
ಇಲ್ಲಿ ನಾವು ನೋಡಿಲ್ಲ ರೀ ಅದನ್ನು.
ಹಾಂ ಹಾಂ
ನಾವು ಹೊಲದಾಗ ಮತ್ತೆ ಅದು ಬಿತ್ತಕ್ಕೆ ಕಂಟಿನ್ಯೂ ಮಾಡತ್ತಿದ್ವಿ ನಾವು.
ಕಡೆನೇ ಸರ್.
ಹ್ಞೂ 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 ಹ್ಞೂ
ಇಲ್ಲಿ ಇದೇನು ನೋಡಿಲ್ಲ ನಾವು.
ನಿಮ್ಮ ಹೆಸರು?
ಹ್ಞೂ ರವಿ ರೀ.